ಮೈಸೂರು ನಗರ ಬಸ್ ನಿಲ್ದಾಣದ ಸಮೀಪದ ಹಾಫ್ ಕಾಮ್ಸ್ ಆವರಣದಲ್ಲಿ ನಾಡು ಕಟ್ಟಿದ ಪುರುಷ, ಬೆಂಗಳೂರು ಸ್ಥಾಪಕರಾದ ನಾಡಪ್ರಭು ಕೆಂಪೇಗೌಡರ 516ನೇ ಜಯಂತಿಯನ್ನು ಗೌರವಪೂರ್ವಕವಾಗಿ ಆಚರಿಸಲಾಯಿತು. ಕಾರ್ಯಕ್ರಮದ ಅಂಗವಾಗಿ ನಾಡಪ್ರಭು ಕೆಂಪೇಗೌಡರವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಹಾಫ್ ಕಾಮ್ಸ್ ಅಧ್ಯಕ್ಷ ಹೂಸುಂಡೆ ರಘು, ಜಿ.ಎಂ.ಸಿ.ಎಸ್. ಶಿವಣ್ಣ, ನಂಜುಂಡ, ಹನುಮಂತಯ್ಯ, ಬಸವಣ್ಣ ಹಾಗೂ ರಾಜೇಂದ್ರ ಸೇರಿ ಹಲವಾರು ಸದಸ್ಯರು ಭಾಗವಹಿಸಿ ಗೌರವ ಸಮರ್ಪಿಸಿದರು. ಈ ಸಂದರ್ಭದಲ್ಲಿ ಹಾಪ್ಕಾಮ್ಸ್ ವತಿಯಿಂದ ವಿಶೇಷ ಪ್ರಸಾದ ವಿನಿಯೋಗ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಸಾರ್ವಜನಿಕರು ಸಹ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಾಡಪ್ರಭು ಕೆಂಪೇಗೌಡರವರ ಸಾಧನೆಗಳನ್ನು ಸ್ಮರಿಸಿದರು.
ನಾಡಪ್ರಭು ಕೆಂಪೇಗೌಡರ ಜಯಂತಿ ಈ ದಿವಸ ನಮ್ಮೆಲ್ಲ ನೌಕರ ಬಾಂಧವರು ಸೇರಿ ಅದ್ದೂರಿಯಾಗಿ ಆಚರಣೆ ಮಾಡ್ತಾ ಇದ್ದೀವಿ. ಪ್ರಸಾದ ವಿನಿಯೋಗ ಮಾಡ್ತಾ ಇದ್ದೀವಿ. ಇದರಲ್ಲಿ ಆಡಳಿತ ಮಂಡಳಿ ಮತ್ತು ನಮ್ಮ ದೇವಸ್ಥಾನದ ನಿರ್ದೇಶಕರು ಸಹಕಾರ ಕೊಟ್ಟು ನಮ್ಮ ರೈತ ಬಾಂಧವರಿಗೆ ಒಳ್ಳೇದಾಗಲಿ ಅಂತೇಳಿ ಎಲ್ಲಾ ಮಾನ್ಯ
ನಾಡಪ್ರಭು ಕೆಂಪೇಗೌಡರ ಜಯಂತಿಯನ್ನು ಆಚರಣೆ ಮಾಡ್ತಾ ಇದೀವಿ. ಸೊ ಇದು ಸಹ ನಮ್ಮ ಮೈಸೂರು ಪಾರ್ಕ್ ಅಲ್ಲೂ ಸಹ ಹಾಪ್ಕಾಮ್ಸ್ ಅಲ್ಲಿ ಇವತ್ತು ನಮ್ಮ ನಾಡಪ್ರಭು ಕೆಂಪೇಗೌಡರ ಜಯಂತಿಯನ್ನು ಅದ್ದೂರಿಯಾಗಿ ಮಾಡ್ತಾ ಇದ್ದೀವಿ. ಕಾರಣ ಇಷ್ಟೇ, ಅವರ ಆದರ್ಶ ತತ್ವ ಮೈಗೂಡಿಸುವ ನಿಟ್ಟಿನಲ್ಲಿ ಜನ ಇವತ್ತು ನಾಡಪ್ರಭು ಕೆಂಪೇಗೌಡರ ಅವರ ಕೊಡುಗೆ ಬಹಳ ಅಪಾರವಾದದ್ದು.
ಕೆಂಪೇಗೌಡರ ಜಯಂತಿ ಮಾಡ್ತಿರೋದು ನಮಗೆಲ್ಲ ತುಂಬಾ ಸಂತೋಷ ವಿಷಯ. ಎಲ್ಲ ಆಕಾಂಕ್ಷೆ ಕೂಡ ಅದ್ದೂರಿಯಾಗಿ ಇವತ್ತು ಕೆಂಪೇಗೌಡ ಜಯಂತಿನ ಆಚರಿಸ್ತಾ ಇದ್ದೇವೆ. ಇಲ್ಲಿ ಎಲ್ಲಾ ನೌಕರ ಬಂಧುಗಳಿಗೂ ಈ ಕೆಂಪೇಗೌಡ ಜಯಂತಿ ಶುಭಾಶಯ ಸಲ್ಲಿಸ್ತಾ, ಇಲ್ಲಿ ಹೆಚ್ಚಿನ ರೀತಿಯಲ್ಲಿ ಈ ತರ ದೊಡ್ಡ ಅದ್ದೂರಿ ಕಾರ್ಯಕ್ರಮ ಆಗಲಿ ಅಂತ ಹೇಳಿ ಆಶಿಸ್ತೇನೆ.
ಇದೀವಿ. ನಾನು ರಿಟೈರ್ಡ್ ಆದ್ರು ನಮ್ಮ ನೌಕರ ಬಾಂಧವರು, ಆಡಳಿತ ಮಂಡಳಿಯವರು ನಮ್ಮ ಮೇಲಿಟ್ಟ ಅಭಿಮಾನದಿಂದ ನಾನು ರಿಟೈರ್ಡ್ ಆದ್ರು ಬಂದು ಎಲ್ಲಾ ಜಯಂತಿಗಳ ಆಚರಣೆಗೆ ಸಹಕಾರ ನೀಡ್ತೀನಿ. ಅದಕ್ಕೆ ನಮ್ಮ ಸಿಬ್ಬಂದಿ ವರ್ಗದವರು, ಆಡಳಿತ ಮಂಡಳಿಯವರಿಗೆ ಧನ್ಯವಾದಗಳನ್ನು.
ಎಲ್ಲಾ ಜಯಂತಿಗಳನ್ನು.